Hi friends, welcome back to my channel. Friends, ಈ ಹಳ್ಳಿ ನೋಡಿ, ಇದು ಹೆಂಗೆ ಫೋಟೋ ಇದೆಯಲ್ಲ, ಇದು ಎಲ್ಲಿದು ಅಂತ ಹೇಳ್ತೀನಿ ನಿಮಗೆ. ತುಂಬಾ ನಮ್ಮ ದೇಶದ ಒಂದು ಫೇಮಸ್ ಯೂಟ್ಯೂಬರ್ಸ್ ಹಳ್ಳಿ ಇದು. ಛತ್ತೀಸ್ಗಢದ ರಾಯ್ಪುರ್ ಜಿಲ್ಲೆಯಿಂದ ಫಾರ್ಟಿ ಫೈವ್ ಕಿಲೋಮೀಟ್ರ್ ದೂರದಲ್ಲಿ ಒಂದು ತುಳಸಿ ಅಂತ ಒಂದು ವಿಲೇಜ್ ಇದೆಯಂತೆ. ಅಲ್ಲಿ ನಾಲ್ಕು ಸಾವಿರ ಜನರು ಯೂಟ್ಯೂಬರ್ಸ್ ಇದ್ದಾರಂತೆ. ಆಶ್ಚರ್ಯ ಆಗುತ್ತೆ ಅಲ್ವಾ, ಒಂದು ಹಳ್ಳಿಯಲ್ಲಿ ಇಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ ಅಂದರೆ. ಒಂದು ವಿಲೇಜು ಅಂದರೆ ಗ್ರಾಮದಲ್ಲಿ ಇಷ್ಟೆಲ್ಲ ಯೂಟ್ಯೂಬರ್ಸ್ ಇದ್ದಾರೆ ಅಂದರೆ ನನಗಂತೂ ನಂಬಲಿಕ್ಕೆ ಆಗಿಲ್ಲ. ನಾನು ಎಲ್ಲೆಲ್ಲೋ ನೋಡಿದಾಗ ನ್ಯೂಸಲ್ಲಿ ನೋಡಿದೆ ಬಂತು, ತುಂಬಾ ಆಶ್ಚರ್ಯ ಆಯಿತು, ಒಂಥರ ಹೆಮ್ಮೆನೂ ಅನ್ನಿಸ್ತು. ಅವರು ಒಂದಲ್ಲ ಒಂದು ಕನ್ ಕಾಂಟೆಂಟ್ ಏನಾದರೂ ಒಂದು ಕ್ರಿಯೇಟ್ ಮಾಡ್ತಾನೇ ಇರ್ತಾರಂತೆ, ಬೇರೆ ಬೇರೆ ಥರದ ಕಂಟೆಂಟ್ ಕೊಡ್ತಾರಂತೆ, ತುಂಬ ಒಳ್ಳೆ. ಅದು ನಮ್ಮ ದೇಶದ ಯೂಟ್ಯೂಬರ್ಸ್ ಕ್ಯಾಪಿಟಲ್ ಆಗಿದೆ ಅಂತೆ ಛತ್ತೀಸ್ಗಢ ಅಂದರೆ ಛತ್ತೀಸ್ಗಢದ ಆ ತುಳಸಿ ಅಂತ ಹಳ್ಳಿ. ಅಷ್ಟು ಫೇಮಸ್ ಒಂದು ಯೂಟ್ಯೂಬರ್ಸ್ ಅಲ್ಲಿದ್ದಾರಂತೆ, ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾರಂತೆ. ಅದು ಒಂಥರ ಯೂಟ್ಯೂಬರ್ಸಿಂದೇ ಗ್ರಾಮ ಆಗಿಬಿಟ್ಟಿದೆಯಂತೆ. ಎಷ್ಟೆಲ್ಲ ಯಾರು ನೋಡಿದ್ರು ಯೂಟ್ಯೂಬರ್ಸು. ಅಲ್ಲಿ ಇನ್ನೂ ಮಜಾ ಅಂದರೆ ಮಕ್ಕಳು ಅಂದರೆ ಬೇರೆ ಬೇರೆ ಏನೇನೋ ವ್ಯಸನಕ್ಕೆ ಇದಾಗ್ತಾರಲ್ಲ, ಎಡಿಕ್ಟ್ ಆಗ್ತಾರಲ್ಲ, ಅದಕ್ಕೆ ಅವ್ರಿಗೆ ಆ ಚಾನ್ಸೇ ಇಲ್ವಂತೆ ಅಲ್ಲಿ. ಅಲ್ಲಿ ಯೂಟ್ಯೂಬಿಗೆ ಏನೇನೋ ಕಂಟೆಂಟ್ ಹುಡ್ಕೋದು, ಏನಾದರೂ ಒಂದು ಕ್ರಿಯೇಟ್ ಮಾಡೋದು, ಇದರಲ್ಲೇ ತೊಡಗಿಸ್ಕೊಡ್ತಾರಂತೆ ತಮ್ಮನ್ನು ತಾವು. ಮಕ್ಕಳು ಸಹ ಅಷ್ಟೇ ಆ್ಯಕ್ಟಿವ್ ಅಂತೆ ಅಲ್ಲಿ ಯೂಟ್ಯೂಬಲ್ಲಿ. ಯಾರು ಒಂದು ಲೇಡೀಸು ಬಂತು, ಜೆಂಟ್ಸ್ ಬಂತು, ಅಲ್ಲಿ ಏಜಿಂದ ಲಿಮಿಟೇ ಇಲ್ವಂತೆ ಗೊತ್ತಾ. ಅಂದರೆ ಏಜ್ ಆದವರು ಯೂಟ್ಯೂಬರ್ಸು ಹಾಗೆಲ್ಲ ಇಲ್ಲ, ಯಾರು ಬೇಕಾದರೂ ಅಲ್ಲಿ ಯೂಟ್ಯೂಬ್ ಚಾನಲನ್ನು ನಡೆಸ್ತಾರಂತೆ. ಎಷ್ಟು ಒಂಥರ ಖುಷಿಯಾಗುತ್ತೆ ನೋಡಿ, ಇಷ್ಟೆಲ್ಲ ಒಂದು ಹಳ್ಳಿ ಹಿಂದುಳಿದ ಒಂದು ಗ್ರಾಮ ಇಷ್ಟು ಒಂದು ಯೂಟ್ಯೂಬಿಂದ ಇಷ್ಟು ಮುಂದೆ ಬರುತ್ತೆ ಅಂದರೆ ಇಷ್ಟು ಖುಷಿಯಾಗುತ್ತೆ ನೋಡಿ. ಅವರು ಅದರಲ್ಲೇ ಎಷ್ಟು ಆರ್ಥಿಕವಾಗಿಯೂ ಅಭಿವೃದ್ಧಿ ಹೊಂದಿದ್ದಾರಂತೆ. ಅಂದರೆ ಈ ಒಂದು ಯೂಟ್ಯೂಬಿಂದ ಬರೇ ಅದು ಸುಮ್ಮನೆ ಏನು ಟೈಮ್ ಪಾಸಿಗೆ ಮಾಡ್ತಾಯಿಲ್ಲ ಅವರು, ಅದು ಆರ್ಥಿಕವಾಗಿಯೂ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಆರ್ಥಿಕವಾಗಿಯೂ ಆ ಊರನ್ನು, ಆ ಹಳ್ಳಿಯನ್ನು ತುಂಬ ಬೆ ಮುಂದೆ ಬ ಇದು ಮಾಡಿಸಿದಾರಂತೆ, ಬೆಳೆಸಿದಾರಂತೆ. ಆಮೇಲೆ ಅವ್ರು ಎಷ್ಟು ಕಂಟೆಂಟಿಗಾಗಿ ಅವು ಅಲ್ಲಿ ಜನರು ತುಂಬಾ ಆ್ಯಕ್ಟಿವ್ ಮತ್ತು ತುಂಬ ಒಂದು ರೀತಿ ಒಂದಲ್ಲ ಒಂದು ಕಂಟೆಂಟು ಎಲ್ಲ ಕಡೆ ಮನೆ ಮಾಡಿದ್ದಾರೆ, ಅಂದರೆ ಮನೆ ಮಾತಾಗಿದ್ದಾರೆ ಅವರೀಗ. ಅಷ್ಟು ಚೆನ್ನಾಗಿ ಯೂಟ್ಯೂಬ್ ಚಾನಲನ್ನು ನಡೆಸ್ತಾರಂತೆ ನೋಡಿ. ಎಷ್ಟು ಚೆನ್ನಾಗಿ ಒಂದೊಂದು ಒಂದೊಂದು ಸಣ್ಣ ಸಣ್ಣ ಮಕ್ಕಳು ಸೊ ಸಹ ಯೂಟ್ಯೂಬಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂದರೆ. ಅದು ಅಲ್ಲದೆ ತಮ್ಮ ಮತ್ತು ಬರೀ ಯೂಟ್ಯೂಬ್ ಒಂದೇ ಮಾಡೋದಲ್ಲ, ತಮ್ಮ ಕೃಷಿಗೆ ಏನೇನು ಬೇಕು ಅವು ಆರ್ಥಿಕವಾಗಿ ಮತ್ತು ಹಳ್ಳಿಯನ್ನು ತುಂಬಾ ಒಂಥರ ಗ್ರೋತ್ ಮಾಡಿದ್ದಾರೆ ಅವರು. ಅಷ್ಟು ಚೆನ್ನಾಗಿ ಭಾಳಷ್ಟು ಜನರು ಇಲ್ಲಿ ಬಂದು ಹೋಗಿ ಅವ್ರ ಊರನ್ನು ನೋಡ್ಕೊಂಡು ಹೋಗಿ ಹೋದವರು ಇದ್ದಾರೆ. ದೊಡ್ಡ ದೊಡ್ಡ ಜನರೆಲ್ಲ ಬಂದು ಅವರನ್ನು ಮೀಟ್ ಮಾಡಿದ್ದಾರೆ. ಯಾರಾದರೂ ಏನಾದರೂ ಒಂದು ಕಂಟೆಂಟ್ ಕೊಡ್ತಾನೆ ಇರ್ತಾರಂತೆ. ಮನರಂಜನೆ ಕಾರ್ಯಕ್ರಮ ತುಂಬ ಮಾಡ್ತಾರಂತೆ ನೋಡಿ. ಅಡುಗೆ ಮಾಡೋದು, ಒಳ್ಳೊಳ್ಳೆ ಅಡುಗೆ ಮಾಡೋ ವೀಡಿಯೋ ಹಾಕೋದು, ತುಂಬ ಒಳ್ಳೊಳ್ಳೆ ಅಲ್ಲಿ ರೂರಲ್ ಫುಡ್ ಅವರದ್ದೇನು ಫುಡ್ ಇರುತ್ತೆ ಅದನ್ನು ವೀಡಿಯೋ ಮಾಡೋದು ನೋಡಿ. ಏಜಿನ ಒಂದು ಲಿಮಿಟ್ ಇಲ್ಲದೇ ಎಷ್ಟು ಚೆನ್ನಾಗಿ ಈ ಒಂದು ಹಳ್ಳಿಯಲ್ಲಿ ಯೂಟ್ಯೂಬ್ ಚಾನಲ್ ಹೆಂಗೆ ನಡೆಸ್ತಾ ಇದ್ದಾರೆ ಅಂತ. ಬೇರೆ ಬೇರೆ ನಾನಾ ರೀತಿಯ ಮನರಂಜನೆ ಕಾರ್ಯಕ್ರಮಗಳು, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಿ ಇವರು ಜನರಿಗೆ ತಲುಪಿಸ್ತಾ ಇದ್ದಾರಂತೆ. ಅದಕ್ಕೆ ಇವರಿಗೆ ಇಲ್ಲಿ ಯೂಟ್ಯೂಬರ್ಸ್ ಹಳ್ಳಿ ಅಂತಲೇ ಹೆಸರು ಮಾತಾಗಿದೆ. ಯೂಟ್ಯೂಬರ್ಸ್ ಗ್ರಾಮ, ಯೂಟ್ಯೂಬರ್ಸ್ ವಿಲೇಜ್ ಅಂತಲೇ ತುಳಸಿ ಅಂತ ಹೆಸರು, ಅದು ಊರಿ ಆ ಹಳ್ಳಿಯ ಹೆಸರು. ಅದಕ್ಕೆ ಯೂಟ್ಯೂಬರ್ಸ್ ವಿಲೇಜ್ ಅಂತಲೇ ಒಂದು ಮನೆ ಮಾತಾಗಿದೆ ಅಂತೆ. ಅಷ್ಟು ಫೇಮಸ್ಸು. ನಮ್ಮ ನಮ್ಮ ದೇಶದ, ಭಾರತ ದೇಶದ ಕ್ಯಾಪಿಟಲ್ ಅಂತ, ಯೂಟ್ಯೂಬರ್ನ ಕ್ಯಾಪಿಟಲ್ ಆಗಿದೆ ಅಂತದ್ದು ಛತ್ತೀಸ್ಗಢರು. ಅದು ರಾಯ್ ರಾಯ್ಪುರ್ ಜಿಲ್ಲೆಯ ರಾಯ್ಪುರ್ ಜಿಲ್ಲೆ ಅಲ್ಲಿಂದ ಒಂದು ಫಾರ್ಟಿ ಫೈವ್ ಕಿಲೋಮೀಟ್ರು. ಸಖತ್ತಾಗಿದೆ ಅಲ್ವಾ? ಒಂಥರ ಖುಷಿಯಾಗುತ್ತೆ. ಯೂಟ್ಯೂಬಲ್ಲಿ ಇಷ್ಟೆಲ್ಲ ಮಾಡ್ಬೋದಂತ. ಎಷ್ಟೋ ಕೋಟಿ, ಎರಡುನೂರೈವತ್ತು ಮಿಲಿಯನ್ಸ್ ಜನರು ಈಗ ನಮ್ಮ ದೇಶದಲ್ಲಿ ಯೂಟ್ಯೂಬರ್ಸ್ ಇದ್ದಾರಂತೆ, ಗೊತ್ತಾ ನಿಮಗೆ? ಅದರಲ್ಲಿ ಒಂದು ನಾಲ್ಕು ಸಾವಿರ ಜನ ಒಂದು ಹಳ್ಳಿಯಲ್ಲೇ ಸಿಗ್ತಾರೆ ಯೂಟ್ಯೂಬರ್ಸ್ ಅಂದರೆ ಯಾಕೆ ನಾವು ಇದನ್ನೆಲ್ಲ ಸಾಧಿಸಬಾರ್ದು? ನಾವು ಯಾಕೆ ಯೂಟ್ಯೂಬಲ್ಲಿ ಏನಾದರೂ ಒಂದು ಸಾಧನೆ ಮಾಡಬಾರ್ದು? ಖಂಡಿತ ನಮ್ಮ ಹತ್ರ ಆಗುತ್ತೆ ಅಂತ ನಾವೊಂದು ಹೋಪ್ ಇಟ್ಕೊಳ್ಳೋಣ. ಈಗ ಏನೂ ಆಗಲ್ಲ, ಏನಪ್ಪ ಯೂಟ್ಯೂಬಿಂದ ಏನೂ ಆಗಲ್ಲ ಅಂತ ನಾವು ನಿರಾಶೆ ಆಗಬಾರ್ದು. ಇಂಥವ್ರನ್ನ ನೋಡಿ ನಾವು ಒಂಥರ ಇನ್ಸ್ಪಿರೇಷನ್ ತಗೊಳ್ಬೇಕು, ತುಂಬ ಒಂದು ರೀತಿ ಹೆಮ್ಮೆ ಪಡಬೇಕು ನಾವು ಯೂಟ್ಯೂಬರ್ಸ್ ಅಂತ ಅಲ್ವಾ? Thank you friends, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thank you. ಪೂರಾ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟ್ ಟೈಮ್ ಬಂದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಹೇಗನ್ನಿಸ್ತು ಈ ವಿಡಿಯೋ ಅಂತ ಒಂದು ಕಾಮೆಂಟಲ್ಲಿ ಹಾಕಿ. ಒಂದು ಒಂದು ಹಿಂದುಳಿದ ಹಳ್ಳಿ ಹೇಗೆ ನೋಡಿ ಯೂಟ್ಯೂಬಿಂದ ಎಷ್ಟು ಡೆವಲಪ್ ಆಗಿದೆ ಅಂತ ಅಲ್ವಾ? Thank you. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.